ಭಾರತದ ಪ್ರಾಚೀನ ರಾಜಯೋಗ ಪರಮಾತ್ಮನ ಜೊತೆಗೆ ಸಂಬಂಧ. ಪರಮಾತ್ಮನ ಜೊತೆಗೆ ಸಂಬಂಧ ಬೆಳೆಸುವುದರ ಪ್ರತಿಫಲವಾಗಿ ನಮಗೆ 21 ಜನ್ಮಗಳ ಸ್ವರ್ಗದ ದೈವಿ ಸ್ವರಾಜ್ಯ ಅಧಿಕಾರ ಪ್ರಾಪ್ತಿಯಾಗುವುದು. ಇದು ಅತ್ಯಂತ ಶ್ರೇಷ್ಠ ಪದವಿ. ಈ ಪ್ರಪಂಚದಲ್ಲಿ ಮನುಷ್ಯನು ಪರಮಾತ್ಮನ ಗುಣಗಾನ ಮಾಡುತ್ತಾನೆ. ಪರಮಾತ್ಮ ಸರ್ವಶ್ರೇಷ್ಠ, ಮಾತಾ, ಪಿತಾ, ಶಿಕ್ಷಕ, ಗುರು, ಮಾರ್ಗದರ್ಶಕ, ರಕ್ಷಕ ಎಂದು ತಿಳಿದು ಅನೇಕ ರೀತಿಯಿಂದ ಮಹಿಮೆ ಮಾಡುತ್ತಾರೆ. ಯಾವಾಗ ಪ್ರಾಪಂಚಿಕ ಸಂಬಂಧಗಳಿಂದ ಮನುಷ್ಯನು ವಂಚಿತನಾಗುತ್ತಾನೆ, ದುಃಖಿತನಾಗುತ್ತಾನೆ, ಪರಮಾತ್ಮನೇ ಸತ್ಯ ಸಂಬಂಧಿ, ಪರಮಾತ್ಮನ ಆಶ್ರಯ ಪಡೆಯಲು ಇಚ್ಛಿಸುತ್ತಾನೆ ಮತ್ತು ಪರಮಾತ್ಮನನ್ನು ನೆನಪು ಮಾಡಲು ಹಾಗೂ ಕಾಣಲು ಬಯಸುತ್ತಾನೆ. ಮನುಷ್ಯ ಸರ್ವಶಕ್ತನು, ತ್ರಿಲೋಕಿನಾಥನು, ಸರ್ವಗುಣಗಳ ಸಾಗರನಾದಂಥ ಪರಮಾತ್ಮನ ಅವಿನಾಶಿ ಸಂತಾನ. ಆದರೆ ಈ ದುಃಖ ಸಂಕಟಗಳು ಏಕೆ? ಈ ಪ್ರಶ್ನೆ ಸಹಜವಾಗಿ ಉತ್ಪನ್ನವಾಗುತ್ತದೆ. ಏಕೆಂದರೆ ಮನುಷ್ಯನು ಪರಮಾತ್ಮನೊಟ್ಟಿಗೆ ತನ್ನ ಸಂಬಂಧ, ಪರಮಾತ್ಮನ ನಿಜ ಅರಿವು ಇಲ್ಲದ ಕಾರಣದಿಂದ, ಈ ನಿಕಟ ಸಂಬಂಧ ಮರೆತಿರುವ ಕಾರಣದಿಂದ ದುಃಖಿತನಾಗಿದ್ದಾನೆ. ಈ ಕಡಿದು ಹೋದ ಸಂಬಂಧವನ್ನು ಪುನಃ ಸ್ಥಾಪಿಸುವುದು ರಾಜಯೋಗ ಒಂದು ಅಂಗವಾಗಿದೆ. ಈ ಸಂಬಂಧವನ್ನು ಬಲಪಡಿಸುವುದು ರಾಜಯೋಗ ಅಭ್ಯಾಸದ ಪರಿಣಾಮ. ಪರಮಾತ್ಮನು ಎಲ್ಲ ಸಂಬಂಧಗಳಿಗಿಂತ ಅನನ್ಯನು ಹಾಗೂ ಅತ್ಯಂತ ಪ್ರಿಯನು ಎಂದು ತಿಳಿಯಬೇಕಾದರೆ ಕರ್ಮ ಸನ್ಯಾಸಿಗಳಾಗಿ ಪ್ರಾಪಂಚಿಕ ಸಂಬಂಧಗಳನ್ನು, ನಿತ್ಯ ಕ್ರಿಯಾಕರ್ಮಗಳನ್ನು ತ್ಯಜಿಸಬೇಕಾಗಿಲ್ಲ. ಆದರೆ ಕಮಲ ಪುಷ್ಪದ ಸಮಾನ ಕರ್ಮಯೋಗಿ ಜೀವನ ನಡೆಸಬೇಕು. ಪರಮಾತ್ಮನ ಜೊತೆಯಲ್ಲಿ ಸಂಬಂಧವನ್ನು ಜೋಡಿಸಿ ನಮ್ಮ ಜೀವನದಲ್ಲಿ ಅದನ್ನು ಅನುಭವ ಮಾಡಲು ಪರಮಾತ್ಮನನ್ನು ಸಮಯಕ್ಕೆ ಅನುಸಾರವಾಗಿ ನಾನಾ ರೀತಿಯ ಸಂಬಂಧದಿಂದ ನೆನಪು ಮಾಡಬೇಕಾಗಿದೆ. ಉದಾಹರಣೆ, ಸ್ನೇಹಿತರ ರೂಪದಲ್ಲಿ, ಮಾರ್ಗದರ್ಶಕನ ರೂಪದಲ್ಲಿ, ಭವರೋಗ ವೈದ್ಯನ ರೂಪದಲ್ಲಿ, ಅಂದರೆ ಭವರೋಗ ವಿಕಾರಗಳೆಂಬ ರೋಗವನ್ನು ದೂರ ಮಾಡುವವನು ಇತ್ಯಾದಿ. ಪರಮಾತ್ಮ ನಿರಾಕಾರನಾದ್ದರಿಂದ ಈ ಎಲ್ಲ ಸಂಬಂಧಗಳಿಂದ ನೆನಪು ಮಾಡಲು ಸಾಧ್ಯವಿದೆ. ಪರಮಾತ್ಮನ ರೂಪ ಅತಿ ಸೂಕ್ಷ್ಮ ಜ್ಯೋತಿರ್ಬಿಂದು ಸ್ವರೂಪ. ಭಗವದ್ಗೀತೆಯಲ್ಲಿ ಅದರ ವರ್ಣನೆ ಇದೆ, ಅಣೋರಣೀಯಾಣೆಂದು. ಅಂದರೆ ಅಣುವಿಗಿಂತಲೂ ಅಣು, ಸೂಕ್ಷ್ಮಾತಿ ಸೂಕ್ಷ್ಮ ಬಿಂದು, ಆದರೆ ಪ್ರಕಾಶಮಯ, ದಿವ್ಯ ಪ್ರಕಾಶಮಯ ಜ್ಯೋತಿರ್ಲಿಂಗಂ ಸ್ವರೂಪದಲ್ಲಿ ಪರಮಾತ್ಮನ ನೆನಪು ಮಾಡಬೇಕು. ಆವಾಗ ನಮ್ಮ ಎಲ್ಲ ಮನೋರೋಗಗಳು ದೂರವಾಗಿ ನಾವು ಸಬಲ ಮನಸ್ಸಿನವರು ಆಗಲು ಸಾಧ್ಯವಾಗುವುದು. ಕಮಲ ಕೆಸರಿನಲ್ಲಿದ್ದರೂ ಅದು ಕೆಸರನ್ನು ಅಂಟಿಕೊಳ್ಳೋಂಗಿಲ್ಲ. ಆ ರೀತಿ ಪ್ರಪಂಚದಲ್ಲಿ ನಾವು ಇರಬೇಕು.